ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಾವು ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿನ ಅತ್ತೆ ಕೈ ರುಚಿಯಲ್ಲಿ ನೋಡೋಣ. ಸೊ ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಆಗಿದೆ. ಏನು ಮಾಡ್ತಾ ಇದ್ದೀವಿ ಅಂತ ಬರ್ತಾ ಬರ್ತಾ ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನಾನು ಹೀರೆಕಾಯಿನ ತೊಗೊಂಡಿರೋದು. ಹೀರೆಕಾಯಿನ ತೊಗೊಂಡ್ಬಿಟ್ಟು ಹೀರೆಕಾಯಿ ಮೇಲ್ಗಡೆದೇನು ಸಿಪ್ಪೆ ಇರುತ್ತೆ ಅದನ್ನು ನಾವು ತಕ್ಕೊಳ್ಳೋಣ. ಎಲ್ಲ ಸಿಪ್ಪೆನ ತೆಗೆದಾಗಿದೆ ನೀಟಾಗಿ. ತುಂಬ ಜಾಸ್ತಿನೂ ತೆಗಿಬೇಡಿ, ಜಸ್ಟ್ ಏನು ಹಾರ್ಡ್ ಲೇಯರ್ ಇರುತ್ತೆ ಅದನ್ನು ಒಂದು ತೆಗೆದ್ರೆ ಸಾಕು. ಸೊ ಇವಾಗ ಇದನ್ನು ನಾವು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ತುಂಬ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ನಾನು 4 ಹೀರೆಕಾಯಿನ ತಗೊಂಡಿರೋದು. ಸೊ ನೋಡಿ, ಎಲ್ಲ ಹೀರೆಕಾಯಿನೂ ನಾವು ಕಟ್ ಮಾಡ್ಕೋತಾ ಇದ್ದೀವಿ.
ಇವಾಗ ಅತ್ತೆ ನೋಡಿ ಪ್ಯಾನಲ್ಲಿ ಹಾಕ್ತಾ ಇದ್ದಾರೆ ಹೀರೆಕಾಯಿ, ಸಣ್ಣದಾಗಿ ಕಟ್ ಮಾಡಿದ್ದಾರೆ. ಅವ್ರ ಕೈ ರುಚಿನೂ ನೋಡೋಣ ಒಂದ್ಸರಿ ಹೇಗಿರುತ್ತೆ ಅಂತೇಳಿ. ತುಂಬಾನೇ ರುಚಿಯಾಗಿರುತ್ತೆ, ನಾವು ಟೇಸ್ಟ್ ಮಾಡಿದೀವಿ. ಅತ್ತೆ ಏನಕ್ಕೆ ಸಣ್ಣದಾಗಿ ಹೆಚ್ಕೊಂಡಿದ್ದಾರೆ ಇದನ್ನ ಹೀರೆಕಾಯಿನ?
ಸರಿಯಾಗಿ ಹುರಿತದೆ ಇದು, ಸರಿಯಾಗಿ ಹುರಿತದೆ ಅಂತೇಳಿ ಸಣ್ಣಗೆ ಕಟ್ ಮಾಡಿ ಚಟ್ನಿ ಕಲ್ಲಲ್ಲಿ ಕುಟ್ಟೋದು.
ಹಾಂ ಹಾಂ, ಕುಟ್ಟಕ್ಕೆ ಈಸಿ ಆಗುತ್ತೆ ಅಂತ ಸಣ್ಣದಾಗಿ ಹೆಚ್ಕೋಬೋದಲ್ಲ.
ಹಾಂ, ಹೌದು. ಆಯಿಲು
ಎಷ್ಟು ಸ್ಪೂನ್ ಹಾಕ್ಬೋದು ಆಯಿಲು?
2 ಸ್ಪೂನ್,
2 ಸ್ಪೂನ್ ಸಾಕಾಗತ್ತಾ?
2 ಸ್ಪೂನ್ ಸಾಕು. ಉತ್ತರ ಕರ್ನಾಟಕದ heerekai chutney.
ಯಾವ್ದಾದ್ರ ಜೊತೆ ತಿನ್ಬೋದಮ್ಮ ಈ ಚಟ್ನಿ?
ಎಲ್ಲ ಚಪಾತಿ, ರೊಟ್ಟಿ. ನಮ್ಮ ಸೈಡ್ ಹೆಚ್ಚು ರೊಟ್ಟಿ ಜೊತೆನೇ ತಿಂತಾರೆ, ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ.
ಗ್ಯಾಸ್ ಫ್ಲೇಮ್ ಮೀಡಿಯಮಲ್ಲಿ ಇರಬೇಕಾ ಸ್ಲೋ ಅಲ್ಲಿ ಇರ್ಬೇಕಮ್ಮ?
ತುಂಬ ಸ್ವಲ್ಪ ಹಾಂ
ಮೀಡಿಯಮಲ್ಲಿ ಇರ್ಬೇಕಲ್ಲ.
ಮೀಡಿಯಮ್ದಲ್ಲೇ ಇಟ್ಟು ಹುರಿಬೇಕು, ಸಣ್ಣ ಕೆಪ್ಪಗಾಗುತ್ತನ.
ಕೈ ಆಡಿಸ್ತಾ ಕೈ ಆಡಿಸ್ತಾ ನೀಟಾಗಿ ಫ್ರೈ ಮಾಡ್ಕೊಬೇಕು.
ಹಾಂ, ಫ್ರೈ ಮಾಡ್ಕೋಬೇಕು.
ನೀವು ಇನ್ನು ಯಾವ ಥರ ಚಟ್ನಿಗಳನ್ನ ಮಾಡ್ತೀರಾ ಬಿಜಾಪುರ ಸೈಡು?
ಬೆಂಡೆಕಾಯಿ ಚಟ್ನಿ, heerekai chutney, ಬದ್ನಿಕಾಯಿ ಚಟ್ನಿ, ಟೊಮಾಟೊ ಚಟ್ನಿ,
ಓಕೆ, ನೋಡಿ, ಉತ್ತರ ಕರ್ನಾಟಕಕ್ಕೆ ಸ್ಪೆಷಲ್ ಅಂದರೆ ಚಟ್ನಿ ಮತ್ತು ರೊಟ್ಟಿ.
ರೊಟ್ಟಿ,
ಬೆಂಡೆಕಾಯಿ ಚಟ್ನಿ, ಬದನೆಕಾಯಿ ಚಟ್ನಿ, ಸೋರೆಕಾಯಿ ಚಟ್ನಿ, ಹಸಿ ಚಟ್ನಿ, ಹಸಿಮೆಣಸಿನ್ಕಾಯಿ ಚಟ್ನಿ.
ಹಸಿ ಹಸಿ ಮೆಣಸಿನ್ಕಾಯಿ ಚಟ್ನಿ
ಸೊ ಇಷ್ಟೆಲ್ಲ.
ಎಣ್ಗಾಯಿ ಕೂಡ ಫೇಮಸ್ ಅಲ್ವಾ?
ಭಾರಿ.
ಬದನೆಕಾಯಿ ಎಣ್ಗಾಯಿ.
ಹಾಂ, ಅದು ಎಣ್ಣೆಗಾಯಿ.
ಸೊ ಬದನೆಕಾಯಿ ಎಣ್ಣೆಗಾಯಿ ಫೇಮಸ್ಸು. ಸೊ ಇಷ್ಟೆಲ್ಲ ಚಟ್ನಿ ವೆರೈಟೀಸು ಅಥೆಂಟಿಕ್ ವೇಯಿಂದ ನಾವು ಬಿಜಾಪುರ ಸೈಡಲ್ಲಿ ಹೆಂಗೆ ಮಾಡ್ತಾರೆ ಅದೇ ಥರ ಮಾಡ್ತಾ ಇದ್ದೀವಿ. ಸೊ ಇವಾಗ ನಾನು ನಿಮ್ಗೆಲ್ಲ ಲಿಸ್ಟ್ ಹೇಳಿದ್ದೀನಿ ಚಟ್ನಿಗಳದು ಮತ್ತು ಬದನೆಕಾಯಿ ಎಣ್ಣೆಗಾಯಿದು. ನಿಮ್ಗೆ ಅದರಲ್ಲಿ ಇದು ಯಾವ್ದು ರೆಸಿಪಿ ಬೇಕಂತ ಕಮೆಂಟ್ ಮೂಲಕ ಹೇಳಿ. ನಿಮ್ಗೆ ಯಾವ ಥರ ಚಟ್ನಿ ಇಷ್ಟ ಅಂತಾನೂ ಕಮೆಂಟ್ ಮೂಲಕ ಹೇಳಿ.
ಹೀರೆಕಾಯಿದ ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡ್ಕೊಬೇಕಮ್ಮ.
ಹಸಿ ವಾಸನೆ ಹೋಗ್ಬೇಕು, ಕಲರು ಸ್ವಲ್ಪ ಕೆಂಪ.
ಕೆಂಪು ಕಲರ್ ಬರೋ ತನಕ ಫ್ರೈ ಮಾಡ್ಕೊಬೇಕು.
ಅಗ್ದಿ ತುಪ್ಪ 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 ಚೆನ್ನಾಗಿ ಹತ್ತದ ಚಟ್ನಿ. ಇನ್ನು 4 ಹಸಿ ಮೆಣ್ಸಿನ್ಕಾಯಿ ಹಾಕಬೇಕಾಗಿತ್ತು, ಈಗ ಏನಾಯ್ತಿಲ್ಲ, ಮುರಿದೋಗಿರಿ.
ಸೊ ನೋಡಿ, ಹಸಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ.
ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣಸಿನ್ಕಾಯಿನ ಹಾಕೋಬೋದು,
ಹಾಂ, ಒಲ್ಲೆ ಅಂದ್ರೆ ಒಣ ಖಾರ ಹಾಕೋಬೋದು, ಒಣ ಮೆಣ್ಸಿನ್ಕಾಯಿ ಹಾಕೋಬೋದು.
ಒಣಮೆಣಸಿನ್ಕಾಯಿ ಕೂಡ ಹಾಕೋಬೋದಮ್ಮ. ಇದೇ ಥರ ಫ್ರೈ ಮಾಡ್ಕೊಬೇಕಾ ಅದನ್ನು ಕೂಡ?
ಹಾಂ, ಇದೇ ಅದನ್ನು ಹೀಗೆ ಮಾಡ್ತಾರೆ. ಕೆಲವೊಬ್ರು ಎಸಿಡಿಟಿ ಆಗ್ತದಲ್ಲ ಹಸಿ ಖಾರಿಗೆ, ಅದಕ್ಕಾಗಿ ಒಣ ಮೆಣ್ಸಿನ್ಕಾಯಿ ಮುರಿದು ಹಾಕೋದು.
ಹಾಂ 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 ಹಾಂ.
ಹೊಟ್ಟೆ ಖಾರ ನೋಡ್ಕೊಂಡು ಹಾಕೋದು.
ಈ ಗ್ಯಾಸ್ಟ್ರಿಕ್ ಅಂತಾರಲ್ಲಮ್ಮ, ಅದಾಗದೇ ಇರೋ ಥರ ಯಾವ್ದಾದ್ರು ಮೆಡಿಸನ್ ಇದೆಯಾ? ಆ ಮನೆ ಮದ್ದು ಅಂತೀವಲ್ಲ, ಆ ಥರ ಏನಾದ್ರು ಹೇಳ್ತೀರಾ ನೀವು?
ಹೆಚ್ಚು ಚಹಾ ಕುಡಿಬಾರ್ದತ್ತಾರ, ಇದ್ರದ್ದೇ ಬೂದು ಗುಂಬಳಕಾಯಿದು ಜ್ಯೂಸ್ ಕುಡಿಬೇಕತ್ತ ಬೆಳಗ್ಗೆ ಎದ್ದು ಕೂಡಲೇ.
ಹಾ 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 ಹಾ
ಬೂದು ಗುಂಬಳಕಾಯಿ ಜ್ಯೂಸ್ ಅದು
ಹಾ ಗ್ಯಾಸ್ಟ್ರಿಕ್ ಕಮ್ಮಿ ಆಗುತ್ತೆ. ಹಾ ಹಾ
ಹೊಟ್ಟೆ ಆಗೋದೇ ಇಲ್ಲ ತಾರ. ದಿವಸ ಕುಡಿದು ಚಹಾ ಕುಡಿಯೋ ಬದಲಿ ಅದೇ ಎಷ್ಟೆಷ್ಟು ಕುಡಿದ್ರೆ ಬೂದು ಗುಂಬಳಕಾಯಿ ಜ್ಯೂಸು.
ಹಾ
ಸೊ ನೋಡಿ, ಇಲ್ಲಿ ನಿಮ್ಗೊಂದೇ ಟಿಪ್ಸ್ ಸಿಕ್ಕಿದೆ.
ಹಾಂ,
ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ಆಗುತ್ತೆ ಅಂದ್ರೆ ಮನೆಯಲ್ಲಿ ಬೂತ್ ಕುಂಬಳಕಾಯಿ ಇದ್ರೆ ಟೀ ಬಿಟ್ಬಿಟ್ಟು ಬೂತ್ ಕುಂಬಳಕಾಯಿದು ನೀವು ಜ್ಯೂಸನ್ನ ಕುಡ್ಕೊಳ್ಳಿ, ಹೆಲ್ತನ್ನ ಕಾಪಾಡ್ಕೊಳ್ಳಿ.
ಇದು ಆ್ಯಂಡ್ ಇದು ಬಾರ್ಲೆ ಬೀಜ ಗಂಜಿ, ಬಾರ್ಲೆ ಬೀಜ ಗಂಜಿ.
ಹಾ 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 ಬಾರ್ಲಿ ಗಂಜಿ ಕೂಡ ಕುಡಿಬೋದಂತೆ.
ಹಾಂ, ಬಾರ್ಲೆ ಬೀಜದಿಂದ ಪೌಡ್ರ್ ಮಾಡಿ ಅದ ಗಂಜಿ ಸಹ ಕುಡಿಬೋದು.
ಸೊ ಈ ಚಟ್ನಿಗೆ ಬೆಳ್ಳುಳ್ಳಿನೂ ಹಾಕ್ತಾರಲ್ವಾ ಆಮೇಲೆನಾ?
ಹಾಂ, ಹಿಂದಿಂದ ಹಾಕೋನಲ್ಲ. ಹಾಂ, ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗಂಗೆ ಇದು ಮಾಡೋಣ. ಸ್ವಲ್ಪ ಬೆಳ್ಳುಳ್ಳಿ ಹುರಿಬೇಕು, ಕರಿಬೇವು ಫ್ರೆಶ್ ಇರೋದು.
ಫ್ರೆಶ್ ಕರ್ಬೇವಿನ ಸೊಪ್ಪು ಕೂಡ ಹಾಕೊಂಡಿದ್ದಾರೆ, ಬೆಳ್ಳುಳ್ಳಿನೂ ಸೇರಿಸ್ಕೊಂಡಿದ್ದಾರೆ.
ಹ್ಞೂ
ನೋಡಿ, ಸ್ವಲ್ಪ ಕೆಂಪಾದ್ಮೇಲೆನೆ ಬೆಳ್ಳುಳ್ಳಿ ಮತ್ತೆ ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡಿದ್ದಾರೆ.
ಹ್ಞೂ
ಕೊತ್ತಂಬರಿ ಸೊಪ್ಪು ಕೂಡ ಸ್ವಲ್ಪ.
ಕೊತ್ತಂಬರಿ
ನೋಡಿ, ಈ ತರ ಫ್ರೈ ಮಾಡಿದ್ರೇನೆ ಟೇಸ್ಟ್ ಬರೋದು.
ಸ್ವಲ್ಪ ಮ್ಯಾಲೆ ಮುಚ್ಚಿಬಿಡ್ತೇನೆ.
ಸೊ ಇವಾಗ ಸ್ಟೋನ್ ಆಫ್ ಮಾಡಿಬಿಟ್ಟು ಇದ್ರ ಮೇಲ್ಗಡೆ ಮುಚ್ಚಿಟ್ಬಿಡೋಣ, ಒಂದು 5 ನಿಮಿಷ ಸಾಕು.
ಹ್ಞೂ,
ಸೊ ಇವಾಗ ಅದೆಲ್ಲ ಹುರಿದು ರೆಡಿಯಾಗಿದೆ. ಇದ್ರ ಒಳಗಡೆ ಇವಾಗ ಒಂದು ಸ್ಪೂನಷ್ಟು ಜೀರಿಗೆ ಹಾಕೊಳ್ಳೋಣ. ಆಮೇಲೆ ಹೀರೆಕಾಯಿ ಒಳಗಡೆ ಏನು ನಾವು ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಹುರಿದಿದ್ದೀವಿ, ಅದನ್ನು ಸೆಪ್ರೇಟ್ ಮಾಡ್ಕೊಂಡು ತಕ್ಕೊಂಡ್ಬಿಟ್ಟು ಇವಾಗ ಈ ಕುಟ್ಟೋಕ ಮನೆಯಲ್ಲಿ ಹಾಕೊಳ್ಳೋಣ. ಕುಟ್ಟೋ ಕಲ್ಲಲ್ಲಿ ಕುಟ್ಟಿದ್ರೆ ಮಾತ್ರ ರುಚಿ ತುಂಬ ಚೆನ್ನಾಗಿರುತ್ತೆ. ಚಟ್ನಿ ಕಲ್ಲಲ್ಲಿ ಕುಟ್ಟಿದ್ರೆ ಇದ್ರ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸಿರಲ್ಲಿ ಅಷ್ಟು ಟೇಸ್ಟ್ ಬರಲ್ಲ. ಸ್ವಲ್ಪ ಸಣ್ಣದಾಗಿ ಕುಟ್ಕೋಬೇಕು. ಸೊ ನೋಡಿ, ಉಪ್ಪು ಹಾಕೋದ್ರಿಂದ ಬೇಗ ಸಣ್ಣ ಆಗುತ್ತೆ, ಹಾಗಾಗಿ ಉಪ್ಪು ಹಾಕ್ಬಿಟ್ಟು ಕುಟ್ಟೋಣ.
ಅದು ಹಸಿ ಮೆಣಸಿನ್ಕಾಯಿ ಎಲ್ಲ ಸಣ್ಣಾಗಿದೆ. ಈಗ ಅದು ಹೀರಿಕಾಯ್ದು ಹುರಿದಿದ್ದು ಅದು ಹಾಕೊಂಡು ಕುಟ್ಟುದು.
ನೋಡಿ, ಈ ತರ ಸ್ಪೂನಲ್ಲಿ ತಿರುಗಿಸ್ಕೊಂಡ್ ತಿರುಗಿಸ್ಕೊಂಡ್ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾವ್ ಹೀರೆಕಾಯಿ ಚೆನ್ನಾಗಿ ಹುರಿದಿರೋದ್ರಿಂದ ಕುಟ್ಟಕ್ ಕೂಡ ಈಸಿ ಆಗ್ತಾ ಇದೆ.
ಸೊ ಈ ಕುಟ್ಟೋಕೆ ಈಸಿ ಆಗ್ಬೇಕಂತಾನೆ ತುಂಬ ಸಣ್ಣದಾಗಿ ನಾವು ಕಟ್ ಮಾಡಿ ಹುರಿಬೇಕು. ಇದು ಒಂದು ಮೇನ್ ರೀಸನು ಸಣ್ಣದಾಗಿ ಕಟ್ ಮಾಡೋಕ್ಕೆ.
ಕಡಲೆ ಬೀಜದ ಪೌಡ್ರ್ ಹಾಕು.
ಕಡಲೆ ಬೀಜದ ಪುಡಿ ಹಾಕೊಳ್ಳೋಣ ಸ್ವಲ್ಪ.
ಒಂದು ರೊಟ್ಟಿ ತಿನ್ನೋರು 4 ರೊಟ್ಟಿ ತಿಂತಾರೆ. ಯಾವುದೇ ಸಾಂಬಾರು ಬೇಕಾಗಿಲ್ಲ, ಮೊಸರು ಬೇಕಾಗಿಲ್ಲ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಈ ಚಟ್ನಿನ ತಿನ್ಕೋಬೋದು. ಸೊ ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಬಿಜಾಪುರ್ heerekayi chutney. ಸೊ ಇದೊಂದು ಬಟ್ಲಿಗೆ ತಕ್ಕೊಳ್ಳೋಣ. ಕಡಿಮೆ ಎಣ್ಣೆಯಲ್ಲಿ ತುಂಬ ಹೆಲ್ದಿ ಮತ್ತು ಡಿಲಿಷಿಯಸ್ ಚಟ್ನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಕಾಣ್ತಾ ಇದೆ ಅಲ್ಲ. ಬಾಯಲ್ಲಿ ನೀರು ಬರ್ತಾ ಇದ್ದರೆ ಕಮೆಂಟ್ ಮಾಡಿ. ಇದನ್ನು ಹೇಗೆ ತಿನ್ನೋದು ಅಂತಲೂ ಹೇಳ್ತೀನಿ, ಯಾಕಂದರೆ ಬಿಜಾಪುರ ಸೈಡ್ ತಿನ್ನೋ ರೀತಿ ಬೇರೆ. heerekai chutney ರೆಡಿ ಇದೆ, ಬಿಸಿ ಬಿಸಿ ರೊಟ್ಟಿನೂ ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ರೊಟ್ಟಿ ಇದೆ. ಇನ್ನೂ ಒಂದು ರೊಟ್ಟಿ, ಈ ಥರ 2 ರೊಟ್ಟಿ ಇಟ್ಕೊಂಡು ಇದ್ರ ಮೇಲೆ heerekai chutney ಹಾಕ್ಕೊಂಡು, heerekai chutney ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸಪ್ಪನ್ ಬ್ಯಾಳಿ ಇಟ್ಕೊಂಡು ತಿಂದರೆ 4 ರೊಟ್ಟಿ ತಿಂತೀರ. ಸೊ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಹೇಳ್ರಿ. ಇದು ನೋಡಿ ತಿನ್ನೋದು ಹೆಂಗಂದ್ರೆ ರೊಟ್ಟಿ ಮುರಿದು, ಇನ್ನು ನಂದು ರೊಟ್ಟಿ ಕೈ ಅದ, ರೊಟ್ಟಿ ಬಡಿತಾ ಇದ್ದೀವಿ. heerekai chutney ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಈ ಥರ ಮಾಡಿ, ಬೇಕಂದರೆ ತುಪ್ಪ ಬೇಕಂದ್ರೂ ಹಾಕೋಬೋದು, ಬೇಕಂದರೆ ಹಿಂಗೆ ತಿನ್ನಿರಿ.
ತುಪ್ಪ ಬೇಕಿದ್ರು ಹಾಕೋಬೋದಾ?
ಬೇಡಪ್ಪ ನಮಗೆ ಸಪ್ಪನ್ ಬ್ಯಾಳಿನೇ ಬೇಕಂದ್ರೆ ಸಪ್ಪನ್ ಬ್ಯಾಳಿಗೆ ಹಚ್ಕೊಂಡು ತಿಂದ್ರಿ. ಯಾವ ಮಕ್ಕಳು ಜವಾರ್ ರೊಟ್ಟಿ ಅಂತಾರಲ್ಲ, ಜೋಳದ ರೊಟ್ಟಿ ತಿನ್ನಲ್ಲ, ಅವರು ಸಹ 4 ರೊಟ್ಟಿ ತಿಂತಾರೆ. ಸೊ ನೋಡ್ರಿ ಹೇಗಿದೆ ಅಂತ ಇವಾಗ ಇಲ್ಲಿ ಹೇಳ್ತಾರೆ. ಇರಿ, ಆಶಾ ತಿಂತಾ ಇದ್ದಾಳೆ.
ತುಂಬಾನೇ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಬಾಯಲ್ಲಿ ನೀರು ಬರ್ತಾ ಇಲ್ಲ. ಇಲ್ಲಿ ನಮ್ಮ ಅತ್ತೆ ಏನು ಹೇಳ್ತಾ ಇದ್ದಾರೆ ಕೇಳಿ ಒಂದು ನಿಮಿಷ.
ಬಾಣ್ತೆರ್ ಉಣೋದು ಅಡಿಗಿದು, ಬಾಣ್ತೆರ್ ಉಣೋಷ್ಟು ರುಚಿಯಾಗಿರ್ತದೆ. ಮಗುವಿಗೆ ಹೊಟ್ಟೆ ನೋವು ಆಗಲ್ಲ, ಏನಿಲ್ಲ. ಇಂಥದ್ದು ಬಿಸಿ ಬಿಸಿ ದಿನ ತಿಂದರೂ ಬಾಣ್ತೆರ್ ಊಟ ಇದ್ದಂಗೆ ಇದು. heerekai chutney, ಸಪ್ಪನ್ ಬ್ಯಾಳಿ.
ಬಾಣಂತಿಯರಿಗೆ ಏನ್ ಮಾಡ್ಬೇಕು ಅಂತ ತಲೆ ಕೆಡಿಸ್ಕೊಂತಿರ್ತೀವಿ ನೋಡಿ, ಈ ತರ ರೆಸಿಪಿ ಮಾಡ್ಕೊಟ್ರೆ ಅವ್ರಿಗೂ ಒಳ್ಳೇದು, ಮಕ್ಳಿಗೂ ಒಳ್ಳೇದು, ತುಂಬಾನೇ ರುಚಿಯಾಗಿರುತ್ತೆ. ರುಚಿಯಾಗಿದ್ರೆ ಅವರು ತಿಂತಾರೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಶೇರ್ ಮಾಡಿ.
Thank you.